ಬೆಳಗಿನ ನಾಷ್ಟಕ್ಕೆ ಅವಲಕ್ಕಿ ಮಾಡೇವ್ರಿ. ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ್ರಿ. ಮತ್ತು ಇನ್ನೊಂದು ಏನಂದ್ರೆ, ನಮ್ಮ ಉತ್ತರ ಕರ್ನಾಟಕ ಕಡೆ ಅವಲಕ್ಕಿ ರೀ ಹೆಣ್ಣು ನೋಡೋಕೆ ಬಂದಿರ್ತಾರಲ್ಲ, ಹೆಣ್ಣು ಫಿಕ್ಸ್ ಆದ್ಕೂಡ್ಲೆ ಮದ್ವೆ ಫಿಕ್ಸ್ ಆಕಿರ್ತಾರಲ್ಲ ಹುಡುಗಿಯರ ಮನ್ಯಾಗ ಅವಲಕ್ಕಿ ಮಾಡ್ತಾರೆ. ಈ ಸರಿ ಸ್ವಲ್ಪ ಚೇಂಜ್ ಆಗೈತಿ. ಅವಲಕ್ಕಿ ಬಾಳೆಹಣ್ಣು ಮಾತ್ರ ಕಣ್ ಮೊದಲಿಂದ ಪದ್ಧತಿ ರೀ ಇದು. ಹಂಗಂದ್ರೆ ಇವತ್ತಿನ ಅವಲಕ್ಕಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ್ರಿ. ಅಗದಿ ಮಸ್ತ್ ಇರ್ತಾವೆ. ಮತ್ತು ಇನ್ನೊಂದು ಏನಂತಂದ್ರೆ, ಒಬ್ಬೊಬ್ಬರು ಶೇಂಗಾಕಾಳು ಪುಟಾಣಿ ಶೇಂಗಾಕಾಳನ್ನ ಎರಡು ಭಾಗ ಮಾಡಿ ಹಾಕ್ತಾರೆ, ಡೈರೆಕ್ಟ್ ಹಾಕಿರೂ ಬರ್ತೈತಿ. ಮತ್ತು ನಾವು ನಮ್ಮ ಹಳ್ಳಿ ಕಡೆ ಹೆಂಗೆ ಮಾಡ್ತಾರಲ್ಲ ಹಂಗೆ ಮಾಡೋದನು. ನೀವು ಕೂಡ ಏನು ಮಾಡಿರಿ, ಹಿಂಗೊಮ್ಮೆ ಮಾಡಿ ತಿನ್ನಿರಿ. ಮತ್ತು ಒಲೆ ಮ್ಯಾಗ ಮಾಡೇನಿ ರೀ. ಇವತ್ತಿನ ಅನುಭವ ಕೇಳಿ ನನಗೆ ಏನಾತಂದ್ರೆ, ಮೊದಲಿನ ಕಾಲದೊಳಗೆ ಹೆಂಗೆ ಮಾಡ್ತಿದ್ರವ್ವ ನಮ್ಮ ಹಿರಿಯರು ಅನ್ನೋದು ಅನ್ನಿಸ್ತು ನನಗೆ. ಯಾಕಂತಂದ್ರೆ ಅಷ್ಟು ಒಲೆ ಫುಲ್ ಹೊಗೆ ಬರತ್ತದ್ರಿ ಅದು. ಅವ್ರು ಹೆಂಗೆ ಮಾಡ್ತಿದ್ರು ಅನ್ನೋದನ್ನು ಯೋಚನೆ ಮಾಡತ್ತೀನಿ ನಾನು. ಯಾಕಂದ್ರೆ ಬೀಸೋದು, ಕುಟ್ಟೋದು, ನೀರು ತರೋದೆಲ್ಲ ಮತ್ತು ಹೊಳ ಅಷ್ಟಲ್ದೆ ನಾವು ಹೊಲಕ್ಕೆ ಕೆಲಸ ಮಾಡ್ತಿದ್ರು. ಹಂಗಂದ್ರೆ ಇವತ್ತು ಪೂಜೆ ಮಾಡಿ ಒಲೆ ಸ್ಟಾರ್ಟ ಮಾಡಿ ಬಿಡೋಣ ಬರ್ರಿ. ಇಲ್ಲೇ ನಾ ಅಂದ್ರೆ ಬೆಳಗ್ಗೆ ಎದ್ಕೊಂಡು ನಮ್ಮ ಮನ್ಯಾಗ ಡೈಲಿ ನಾಷ್ಟ ಇರ್ತೈತೆ ರೀ. ನಾಷ್ಟಾನ ಆನಂತರ ಉಪ್ಪಿಟ್ಟು, ನಾಷ್ಟ ಅಂದ್ರೆ ನಾಷ್ಟ ಒಳಗೆ ಏನು ಉಪ್ಪಿಟ್ಟು, ಅವಲಕ್ಕಿ, ಚುನ್ಮರಿ, ತುಸಿ ಚುನ್ಮರಿ ಮಾಡ್ತಾವಲ್ಲ ರೀ ಸುಸ್ಲಾ, ಅದನ್ನು ಶಾವ್ಗೆ ಉಪ್ಪಿಟ್ಟು ಹೆಂಗೆ ಇರ್ತೈತಿ. ಇವತ್ತು ಅವಲಕ್ಕಿ ಮಾಡತ್ತೇವೆ. ಅದು ನಮ್ಮ ಒಲೆ ಚಾಲೂ ಆತ್ರಿ. ಇನ್ನೂ ಒಲೆ ಹತ್ತಾಕೊಂದು ಗುದ್ದಾಡತ್ತಿದ್ನಿ. ಯಾಕಂತಂದ್ರೆ ಚುಣ್ಮೆ ಎಣ್ಣೆ ಇರ್ತೈತಲ್ಲ ರೀ, ಸೀಮೆ ಎಣ್ಣೆ, ಅದನ್ನ ಹಾಕಿರ ಹಸ್ತಿರ್ತಾವೆ. ಆದ್ರೆ ಹೆಂಗೆ ಹಚ್ಚೋದು ಅಂತ ನಾತಿದ್ನಿ. ಅಷ್ಟೊತ್ತು ನೋಡೋದು ಏನು ಐಡಿಯಾ ಬಂತಂದ್ರೆ, ಕೊಬ್ಬರಿ ಇರ್ತೈತಲ್ಲ ರೀ, ಕೊಬ್ಬರಿ ಸೊಟ್ಟಿ, ಅದನ್ನು ಹಾಕಿ ಅದನ್ನು ಗ್ಯಾಸಿಗೆ ಹಿಡ್ಕೊಂಬಂದು ಇಲ್ಲಿ ಹಚ್ಚೀನಿ ನೋಡಿರಿ. ಇವತ್ತಿನ ನಾಷ್ಟ ಹೊರಗೆ ಮಾಡೇವಿ, ಅಂದ್ರೆ ಗ್ಯಾಸಿನ ಮ್ಯಾಗಿಲ್ಲ, ಕಟ್ಟಿಗೆ ಒಲೆ ಮ್ಯಾಗ ಮಾಡೇನು. ಮತ್ತು ಒಂದೇಕೆ ನಾನು ಇಲ್ಲೇ ಒಂದು ಮೂರು ಉಳ್ಳಾಗಡ್ಡಿಯನ್ನು ಸಣ್ಣದಾಗಿ ಹೆಂಚ್ಕೊತಿದ್ನಿ. ಮತ್ತು ಮೆಣ್ಸಿನ್ಕಾಯಿ ಕೂಡ ಏನಂತಂದ್ರೆ ನನಗೆ ನಮ್ಮ ಮನೆಯೊಳಗೆ ಇಳ್ಗಿ ಮೇಲೆ ಹೆಂಚ್ತಿದ್ರು ನಾವು, ಅಂದ್ರೆ ಇಲ್ಲಿ ಬಂದಾಗಿಂದ ಚಾಕು ಮ್ಯಾಗ ಹೆಂಚ್ತಾನು. ಅವಲಕ್ಕಿನ ನಿಮಗೆ ನೋಡಿರಿ ಎಷ್ಟು ಜನ ಅದಾರ ಅನ್ನೋದನ್ನು ಮುಟ್ಗಿ ಮ್ಯಾಗ ತಗೋರಿ ನೀವು, ಒಬ್ರಿಗೆ ಒಂದು ಮುಟ್ಗಿ ಅಂತ ತಗೋರಿ, ಯಾಕಂದ್ರೆ ಅವು ಡಬಲ್ ಆಗ್ತಾವೆ. ಮತ್ತು ಅವಲಕ್ಕಿ ಆಲ್ಮೋಸ್ಟ್ ಏನಂದ್ರೆ ಗ್ಯಾಸ್ ಅಂತಾರೆ ರೀ ಅವ್ನು, ಬಿಸಿ ಅಂದ್ರೆ ಹಂಗೇನು ಗ್ಯಾಸ್ ಆಗೋದಿಲ್ಲ. ಮೊನ್ನೆ ಜಾತ್ರೆ ತಂದಿನಲ್ಲ ರೀ, ಅದು ಕಡಾಯಿನ ಕಾಯಾಕಿಟ್ಟನ. ಅದು ಕಡಾಯಿ ಕಾಯೋದು ಭಾಳ ಲೇಟ್ ರೀ. ಮತ್ತು ವಡೆ ಹಿಂಗೆ ಕರಿದು ಹೋಳ್ಗೆ ಪಾಳ್ಗೆ ಮಾಡಕ್ಕೆ ಮಸ್ತ್ ಆಕತ್ ನೋಡ್ರಿ ಇದು. ಈಗ ನೋಡಿರಿ ಕಡಾಯಿ ಕಾಯ್ದತಿ. ಈಗ ಮೂರು ಸ್ಪೂನ್ ಅಷ್ಟೇ ಎಣ್ಣೆ ಹಾಕೇನು. ಆನಂತರ ನಾವು ಒಣಕೆ ಇಲ್ಲಿ ಶೇಂಗಾ ಕಾಳನ್ನು ಹಾಕೊಂಡ್ರಿ. ಮತ್ತು ಒಬ್ಬೊಬ್ರು ಶೇಂಗಾ ಬ್ಯಾಳಿಯನ್ನು ಹಾಕೋತಾರೋ, ನಾ ಇಲ್ಲಿ ಏನು ಹಾಕತ್ತಾನಂದ್ರೆ ಶೇಂಗಾ ಕಾಳು ಹಾಕತ್ತಾನು. ಶೇಂಗಾ ಕಾಳು ಹೆಂಗೆ ಕರಿದಿರ್ಬೇಕಂದ್ರೆ ಫುಲ್ ಕಟುಮ್ ಕುಟುಂಬ ಅಂದಿರಬೇಕು, ಹಂಗೆ ನೀವು ಶೇಂಗಾ ಕಾಳನ್ನು ಕರೀರಿ. ನಂತರ ಸ್ವಲ್ಪ ಜೀರಿಗೆನ ಹಾಕ್ರಿ.
ಆಮೇಲೆ ಸಾಸಿವೆಯನ್ನು ಹಾಕಿ ನಾವೀಗ ಏನಂದ್ರೆ ಇನ್ನೂ ಚಂದ ನಮಗೆ ಹುರ್ಕೋಬೇಕಾಕತಿ. ಇದಕ್ಕೆ ನೀವು ಪುಟಾಣಿ ಕೂಡ ಹಾಕ್ಬೋದು. ಪುಟಾಣಿ ಇಲ್ಲಿಲ್ಲ ಅಂದ್ರೆ ನಡಿತೈತಿ, ಹಾಕ್ಬೋದು, ಹಾಕಿದ್ರೆ ನಡಿತೈತಿ ಅಂತೇಳಿ. ಮತ್ತು ಟೊಮೆಟೊ ಕೂಡ ಹಾಕ್ತಾರೆ, ಯಾಕಂದ್ರೆ ನಾನು ಹ್ಞೂ ಲಿಂಬೆಹಣ್ಣು ಹಿಂಡಾತಿದ್ನಿ, ಟೊಮೆಟೊ ಬಿಟ್ನಿ. ಈಗ ಎಣ್ಣೆ ಅದು ಏನಕ್ಕೆ ಎಲ್ಲನೂ ಚಂದಮೆ ಕಟುಮ್ ಕುಟುಮ್ ಕರೆದ ನಂತರ ನಾವೀಗ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇವು ಇಟ್ಕೊಂಡೇವಲ್ಲ ರೀ, ಕೊತ್ತಂಬರಿಯನ್ನು ಲಾಸ್ಟ್ ಹಾಕೊಂತ್ರೆ. ಈಗ ಇವು ಏನು ಶೇಂಗಾ ಎಲ್ಲ ಕಾಳು ಎಲ್ಲ ಕರಿದವು. ನಾವೀಗ ಉಳ್ಳಾಗಡ್ಡಿಕ್ಕಿಂತ ಮುಂಚೆ ಮೆಣಸಿನ್ಕಾಯಿ ಹಾಕೊಂಡ್ರಿ. ನಾನು ಒಂದು ತಿಂದು ನೋಡತ್ತೀನಿ ಅವನು, ಯಾಕಂದ್ರೆ ಹಸಿ ಬಿಸಿ ಆದ್ರೆ ಟೇಸ್ಟ್ ಹತ್ತಂಗಿಲ್ಲ ರೀ ಅವು ಶೇಂಗಾ ಕಾಳು, ಅದಕ್ಕಾಗಿ. ಮತ್ತು ಡಯಟ್ ಮಾಡೋರು ಏನು ಮಾಡ್ತಾರಂದ್ರೆ, ನಾನು ಇವತ್ತು ನಿಮ್ಗೆ ತೋರ್ಸೋ ಸಂಬಂಧ ಹಿಂಗೆ ಕರ್ದು ಹಾಕತ್ತಾನು. ಡಯಟ್ ಮಾಡೋರು ಏನಂತಾರೆ, ಶೇಂಗಾ ಕಾಳನ್ನು ಹುರಿತೀವಿ, ಹುರಿದ ಮ್ಯಾಗ ಉದುರ್ಸ್ಕೊಂಡು ಅಷ್ಟೇ ತಿನ್ಬೇಕು ರೀ. ಹಿಂಗೆ ಎಣ್ಣೆ ಕರೆದು ಇದು ಅನ್ಸೋದಿಲ್ಲ ಅಂಥೇಳಿ. ಯೂಸಲಿಗೆ ಮಾತ್ರ ಅವಲಕ್ಕಿನ ಯೂಸಲಾಗಿ ಎಣ್ಣೆ ಒಳಗೆ ಕರಿತಾರೆ ರೀ. ಅಷ್ಟು ಸಾಫ್ಟ್ ಆಗೋಂಗೆ ಒಂದು ಸ್ವಲ್ಪ ಉಳ್ಳಾಗಡ್ಡಿದು ಎಲ್ಲ ಚಂದಮಾಗಿ ಕರಿಯೋಂಗೆ ಕರಿಬೇಕು ರೀ. ಹಂಗೆ ನೀವು ಬನ್ ಚೇಂಜ್ ಆಗಬೇಕು ಆಟೋ ಮಟಾನು ಒಂದು ಸ್ವಲ್ಪ ಆದಷ್ಟು ಫ್ರೈ ಮಾಡ್ಕೊತ ಇರ್ರಿ. ಇವಕ್ಕರ ಕಲರ್ ಚೇಂಜ್ ಆಗಬೇಕು ಹಂಗೆ. ಅದೇ ರೀತಿ ನಾವೀಗ ಅಂದ್ರೆ ಉಪ್ಪನ್ನು ಹಾಕೊಂಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡು ಇದಕ್ಕೆ ನಾವು ಸಣ್ಣ ಉಪ್ಪನ್ನು ಬಳಸತ್ತ ನೋಡಿರಿ. ಮತ್ತು ಇನ್ನೊಂದು ಏನಂದ್ರೆ ಹಳ್ಳುಪ್ಪನ್ನು ನಾವು ನೀರು ಇರ್ತದಲ್ಲ ರೀ ಕುದಿಯುವಂಥ ಪಲ್ಯಗಳಿಗೆ ಹಾಕಿ ನಡಿತೈತಿ. ಈಗ ಹಳ್ಳುಪ್ಪನ್ನು ಎಲ್ಲ ಸಣ್ಣ ಉಪ್ಪನ್ನು ಹಾಕತ್ತಾನು. ಮತ್ತು ಅರಿಶಿನ ಹಾಕತ್ತಾನ ನೋಡಿರಿ. ಅರಿಶಿನ ಹಾಕಿ ಚಂದ ಮತ್ತೆ ಮಿಕ್ಸ್ ಮಾಡಿರಿ. ಅಷ್ಟು ಚಂದ ಮಿಕ್ಸ್ ಆದ ನಂತರ ನಮ್ಮ ಅವಲಕ್ಕಿ ಹಂಗಾರು ರೆಡಿ ಇದಾವು. ಅವಲಕ್ಕಿ ನಿಮ್ಗೆ ಏನಂದ್ರೆ ಎರಡು ಥರ ಅವಲಕ್ಕಿ ಸಿಗ್ತಾವು. ಫುಲ್ ರಾಡಿಯೂ ಆಗ್ತಾವೆ ಹಿಂಗೆ ತೋಸಿಟ್ಕೊಳ್ದ. ಇವು ನಾವು ಉದ್ರ ಬದ್ರ ಆಗಿದ್ದು ನೋಡಿರಿ, ಅಗದಿ ಹಂಗೇನು ಮಿಜ್ಜಾಳ ಆಗಿರಕ್ಕಿಲ್ಲ ಅಂಥ ಅವಲಕ್ಕಿ ಇದ್ದವು. ಎರಡು ಥರ ಅವಲಕ್ಕಿ ಬರ್ತಾವೆ ರೀ, ಮೆತ್ತನು ಮತ್ತು ದಿಪ್ಪನ ಅವಲಕ್ಕಿ ಅಂಥೇಳಿ. ಅದ್ರಾಗ ನಾವು ಈ ಥರ ಅವಲಕ್ಕಿಯನ್ನು ತೊಗೋಬೇಕು. ಏನಂದ್ರೆ ಜಾಸ್ತಿ ನೀರು ಹಿಡಿಯೋದಿಲ್ಲ. ಈಗ ನೋಡಿರಿ ಉರಿ ಹಚ್ಕೊತನ ಅವಲಕ್ಕಿ ಬೇಯ್ಸಾತಿ, ಅವಲಕ್ಕಿಗೆ ಎಲ್ಲ ಒಗ್ಗರಣೆ ರೆಡಿ ಮಾಡ್ಕೊತೀನಿ. ಮತ್ತು ಇನ್ನೊಂದು ಏನಂದ್ರೆ ಅವಲಕ್ಕಿ ಆದಷ್ಟು ತುಸುವ ಹೆಂಗಂದ್ರೆ ನೀವು ಭಾಳ ಜನ ಅದ ಅಂದ್ರೆ ಎಷ್ಟು ಜನ ಆದರೂ ಅಷ್ಟು ಮುಟ್ಗಿ ಹಾಕೋರು ನೀವು ಗೊತ್ತು. ಒಬ್ಬೊಬ್ರಿಗೆ ಅವಲಕ್ಕಿ ಭಾಳ ತೋಸ್ತಾರೆ ರೀ, ಅವ್ನು ಫ್ರಿಜ್ನಾಗ ಇಟ್ಕೊಂಡು ತಿನ್ನೋದು ಅದಕ್ಕೆ ಬೇಕು ರೀ. ಅದಕ್ಕೆ ನಾನು ಆದಷ್ಟು ಏನು ಮಾಡ್ತೇನೆ ಅಂದ್ರೆ ನಾವು ಎಷ್ಟು ಜನ ಅದಾವಲ್ಲ ಅಷ್ಟು ಮುಟ್ಗಿ ಹಾಕೊಂಡಿರ್ತೇನೆ ನಾನು. ಇಬ್ಬರಿದ್ದರೆ ಎರಡು ಮುಟ್ಗಿ, ಮೂರು ಜನ ಇದ್ರೆ ಮೂರು ಮುಟ್ಗಿ ಅಂತ ಹಿಂಗೆ ಹಾಕೊಂಡಿರ್ತಾನೆ. ಅಷ್ಟೂ ಹಿಂಗೆ ಏನಂದ್ರೆ ಅವು ನಿಮಗೆ ಗೊತ್ತಾಗ್ಬಿಡ್ತದೆ ಮೆಜರ್ಮೆಂಟ್ ಎಷ್ಟೈತೆ ಅಂಥೇಳಿ. ನನಗೂ ಫಸ್ಟ್ ಸ್ಟಾರ್ಟಿಂಗ್ ಗೊತ್ತಿರಾಕಿಲ್ಲ ರೀ. ನಾ ಅಲ್ಲಿ ಊರಿಗೆ ಹೋದಾಗ ನಮ್ಮ ರಿಲೇಷನ್ ಒಬ್ರು ಹೇಳಿರಿ ಹಿಂಗೆ ಅಂಥೇಳಿ, ನಾವು ಎಷ್ಟು ಜನ ಅಷ್ಟು ಮುಟ್ಗಿ ಹಾಕಿರ ಸೇಮ್ ಹಾಕಿಬಿಡ್ತದೆ ಅಂಥೇಳಿ. ಮತ್ತು ಈಗ ನೋಡಿರಿ ಲಿಂಬೆಹಣ್ಣು ಹಿಂಡೇನು, ಈಗ ಸ್ವಲ್ಪ ಸಕ್ಕರೆಯನ್ನು ಹಾಕತ್ತಾನು.
ನೀವು ಒಗ್ಗರಣೆಗೆ ಸಕ್ಕರೆ ಹಾಕಿರ ಏನಾಕತ್ತಂದ್ರೆ ತೆಳಗೆ ಹತ್ಕೊಂಡು ಕುಂತು ಬಿಡ್ತದ. ಅದಕ್ಕೆ ಆದಷ್ಟು ಏನು ಮಾಡಿರಿ, ಒಗ್ಗರಣೆ ಒಳಗೆ ಹಾಕಬೇಡ್ರಿ, ಹೊರಗೆ ಹಾಕ್ರಿ, ಅವಲಕ್ಕಿ ಮ್ಯಾಗ ಹಾಕ್ರಿ. ಮತ್ತು ನೋಡಿರಿ ಈ ಥರ ಎಲ್ಲನೂ ಚಂದಮಿಗೆ ಕೊತ್ತಂಬರಿಯನ್ನು ಹಾಕಿ ಫೈನಲಾಗಿ ಎಲ್ಲನೂ ಚಂದಮಿ ಮಿಕ್ಸ್ ಮಾಡಿರಿ. ಅಂತೂ ಇಂತೂ ನಮ್ಮ ಅವಲಕ್ಕಿ ರೆಡಿ ಆಯ್ತು ರೀ. ಬರ್ರಿ ಹಂಗಾರೆ ಟೇಸ್ಟ್ ಹೆಂಗೆ ಅದಾಯ್ತು ನೋಡೋಣ. ಫಸ್ಟ್ನೇಗೆ ನಾವು ಇಲ್ಲೇ ಸೂರ್ಯದೇವಂಗೆ ಒಂದು ಸ್ವಲ್ಪ ಎಡೆ ಹಿಡಿಯೋಣ, ಯಾಕಂದ್ರೆ ಸೂರ್ಯ ನಮ್ಗೆ ನೋಡತ್ತಾನ ರೀ, ಹೊರಗೆ ಕುಂತು ಅಡುಗೆ ಮಾಡತ್ತವಲ್ಲ, ಸೂರ್ಯ ನೋಡತ್ತಾನ, ಅವಂಗ ಎಡೆ ಹಿಡಿದು ಆಮೇಲೆ ನಾವು ತಿನ್ನೋಣ್ರಿ. ಟೈಮ ಒಂಬತ್ತುವರೆ ಹತ್ತು ಗಂಟೆ ಆಗಿ ಬಂದಿತ್ತು. ಅದಕ್ಕೆ ಏನಂದ್ರೆ ನೈವೇದ್ಯ ಹಿಡ್ದು ನಾವು ನಾಷ್ಟ ಮಾಡೋಣ ಬರ್ರಿ. ಹಂಗಂದ್ರೆ ಅದೇ ರೀತಿ ಇವತ್ತಿನ ವ್ಲಾಗ ಅಥವಾ ಇವತ್ತಿನ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡೋದಂತೂ ಪೂರ್ತಿ ಏನೈತೆ ಅಂದ್ರೆ ಫ್ರೀ ಆಗೈತಿ. ಇವತ್ತಿನ ವ್ಲಾಗ ಇಲ್ಲಿಗೆ ಮುಗಿಸ್ತೇನೆ ರೀ. ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿಯಾಕನು. ಸೂರ್ಯದೇವ ನೈವೇದ್ಯ ಸ್ವೀಕರಿಸುವ. ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿಯಾಕನು. ನಮಸ್ಕಾರ ರೀ ಎಲ್ಲರಿಗೂ.